ಕಬ್ಬು ಬೆಳೆಗಾರರ ಹೋರಾಟದ ಕಿಚ್ಚು ತಾತ್ಕಾಲಿಕವಾಗಿ ಮಾತ್ರ ಶಮನ ಆಗಿದೆ. ಮತ್ತೆ ಯಾವಾಗ ಬೇಕಿದ್ರೂ ಹೋರಾಟ ಹೆಚ್ಚಾಗಬಹುದು ಅಂತ ಹುಬ್ಬಳ್ಳಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಎಚ್ಚರಿಕೆ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಇಂತಹ ಸಮಸ್ಯೆ ನಿರ್ಮಾಣ ಆಗಿದೆ ಅಂತ ಸಂಸದ ಜಗದೀಶ್ ಶೆಟ್ಟರ್ ಅವರು ಹೇಳಿಕೆ ಕೊಟ್ಟಿರೋದು. ಯಾವ ಸಂದರ್ಭದಲ್ಲಿ ಏನ್ ಮಾಡ್ಬೇಕೋ ಅದನ್ನ ಮಾಡಿಲ್ಲ. ಸಕ್ಕರೆ ಮಂತ್ರಿಗಳಿಗೆ ಎಲ್ಲ ಗೊತ್ತಿರುತ್ತೆ. ನಾನು ಸಕ್ಕರೆ ಮಂತ್ರಿ, ಮುಖ್ಯಮಂತ್ರಿ ಇದ್ದಾಗ ಕೆಲಸ ಮಾಡಿದ್ದೇನೆ. ಹುಬ್ಬಳ್ಳಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ತಾತ್ಕಾಲಿಕವಾಗಿ ಶಮನ ಆಗಿದೆ ಅಷ್ಟೇ. ರೈತರ ಕಿಚ್ಚು ಹಾಗೆ ಉಳ್ಕೊಂಡಿದೆ. ತಾತ್ಕಾಲಿಕವಾಗಿ ಮಾತ್ರ ಸುಮ್ಮನಿದ್ದಾರೆ. ಯಾವಾಗ ಮತ್ತೆ ಅದು ಭುಗಿಲೇಳುತ್ತೋ ಗೊತ್ತಿಲ್ಲ ಅಂತ ಹುಬ್ಬಳ್ಳಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಅವರು ಕೊಟ್ಟಿರೋ ಹೇಳಿಕೆ.
ಯಾವ ಸಂದರ್ಭದಲ್ಲಿ ಏನೇನು ಮಾಡಬೇಕು ರಾಜ್ಯ ಸರ್ಕಾರ ಜವಾಬ್ದಾರಿ, ಅದನ್ನು ಮಾಡದೇ ಇದ್ದರಿಂದ ಇದೆಲ್ಲ ಉಲ್ಬಣ ಆಗ್ತಾ ಇದೆ. ಇದು ಕಬ್ಬಿಂದು ಯಾವಾಗ ಸೀಸನ್ ಚಾಲು ಆಗ್ತದೆ, ನುರ್ಸೋದು ಯಾವಾಗ ಚಾಲು ಆಗ್ತದೆ ಎಲ್ಲ ಗೊತ್ತಿರುವಂಥ ಸರ್ಕಾರದ ವ್ಯವಸ್ಥೆಯಲ್ಲಿ ಸಕ್ಕರೆ ಮಂತ್ರಿಗಳು ಎಲ್ಲ ಗುರ್ತಿರುವಂಥದ್ದು. ಹಿಂದೆ ನಾನು ಸಕ್ಕರೆ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಹಿಂದೆ ರೆವಿನ್ಯೂ ಇಲಾಖೆ ಇದ್ದಾಗ ಅದಕ್ಕೆ ಅಡಿಷನಲ್ ಚಾರ್ಜ್ ಕೊಟ್ಟಿದ್ದರು. ಮುಖ್ಯಮಂತ್ರಿ ಇದ್ದಾಗೂ ಕೆಲಸ ಮಾಡಿದ್ದೀನಿ. ಪ್ರತಿ ವರ್ಷ ಇದೆಲ್ಲ ಈ ಕ್ರಷಿಂಗದ್ದು ಚಾಲೂ ಮುಂಚೆನೇ ರೈತರ ಮುಖಂಡರು ಕರೆಸಿದ್ದೆ, ಆಮೇಲೆ ಮುಂದೆ ಫ್ಯಾಕ್ಟ್ರಿ ಓನರ್ಸು ಕರೆಸಿದ್ದೆ. ಇಬ್ಬರು ಕುಂದಿರಿಸಿ ಮಾತಾಡಿಸಿ ಒಂದು ಕಾನ್ಸೆಸ್ ಆದಂಥ ಒಂದು ದರವನ್ನು ಫಿಕ್ಸ್ ಮಾಡುವಂಥದ್ದು. ಇವರು ಆಗಲೇ ಹೇಳ್ತಾರೆ ಸಿದ್ದರಾಮಯ್ಯನವರು ಮತ್ತು ಮಂತ್ರಿಗಳು ಏನಂದರೆ ಎಲ್ಲ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡೋದು ಅಂತ ಎಫ್ ಆರ್ ಪಿ. ಆಯ್ತಪ್ಪ, ನಮಗೆ ರಾಜ್ಯ ಸರ್ಕಾರದ ಪಾತ್ರ ಏನೂ ಇಲ್ಲ ನಂಗಂದ್ರೆ. ಇಲ್ಲಿ ಕುಂತು ಸಮಾಧಾನ ಮಾಡಿ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಲ್ಲ, ಮಾಡಲಿಲ್ಲ. ಮಾಡದೇ ಇದ್ದರಿಂದ ಅವರು ರೈತ ಹೋರಾಟಗಾರರು ಎಂಟು ದಿವಸ ಹೋರಾಟ ಆದ ಮೇಲೆ ಅವಾಗ ಎಚ್ಚರಾದರು ಸರ್ಕಾರ. ಅವತ್ತು ವಿಧಾನಸೌಧದಲ್ಲಿ ಬೆಳಗಿನ ಸಾಯಂಕಾಲ ಕೂತು ಮೀಟಿಂಗ್ ಮಾಡಿದ್ರು ಸಿದ್ದರಾಮಯ್ಯ. ಇನ್ನು ಫಸ್ಟ್ ಡೇ ಅವರೇನು ಹೋರಾಟಕ್ಕೆ ಇಳಿದ್ರಲ್ಲ, ಅವತ್ತು ಮಾಡ್ಬೋದಾಗಿತ್ತು, ಸೆಕೆಂಡ್ ಡೇನ ಮಾಡ್ಬೋದಾಗಿತ್ತು. ಮಾಡದೇ ಇದ್ದದಕ್ಕೆ ಇದೆಲ್ಲ ಉಲ್ಬಣ ಆಗಿದ್ದರಿಂದ ಕಾನೂನು ಸುವ್ಯವಸ್ಥೆ ಹದಗೆಡುವಂಥ ಪರಿಸ್ಥಿತಿ ಬಂತು. ಹೀಗಾಗಿ ಅನಿವಾರ್ಯವಾಗಿ ಇವತ್ತು ಒಂದು ದರ ನಿಗದಿ ಮಾಡಿದ್ದಾರೆ. ಅದನ್ನು ಸಹಿತ ಒಂದೇ ದಿವಸದಲ್ಲಿ ಕುಂತು ನಾಲ್ಕೈದು ದಿವಸ ಚರ್ಚೆ ಮಾಡಿದ್ರೆ ಆಗೋದಿಲ್ಲ. ಇನ್ನೂ ಫ್ಯಾಕ್ಟ್ರಿ ಮಾಲಕರು ಅದು ಕಾನ್ಷಿಯಸ್ ಕ್ರಿಯೇಟ್ ಮಾಡಿಲ್ಲ. ಇವತ್ತು ಹೇಳಿದರು ಮೂರು ಸಾವಿರದ ಏಳ್ನೂರು ನೀವು ಕೊಡ್ರಿ, ಮುಂದೆ ನೂರು ಹೆಚ್ಚಿಗೆ ಅದರಲ್ಲಿ ಫಿಫ್ಟಿ ನೀವು ಕೊಡ್ರಿ, ಫಿಫ್ಟಿ ನೀ ನಾವು ಕೊಡ್ತೀವಿ ಸರ್ಕಾರದವರು ಅಂತೇಳಿ. ಅದಕ್ಕೆ ಒಪ್ಕೊಂಡ್ರು ಒಪ್ಕೊಂಡಿಲ್ಲ. ಇನ್ನೂ ಎಲ್ಲ ನೆನಗುದಿ ಬಿದ್ದಿದೆ. ಮತ್ತು ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿ ದರ ಇರ್ತದೆ ಅನ್ನೋದು ನಾವು ಒಪ್ಕೊತೀನಿ. ಯಾಕಂದರೆ ಅದು ಈಲ್ಡ್ ಮೇಲೆ ಹೋಗ್ತದೆ, ಎಷ್ಟು ಇಳುವರಿ ಬರ್ತದೆ ಅದ್ರ ಮೇಲೆ. ಕೆಲವು ಲೆವೆನ್ ಪಾಯಿಂಟ್ ಫೈವ್ ಇರ್ತದೆ, ಕೆಲವು ಕಡೆ ಟೆನ್ ಪಾಯಿಂಟ್ ಫೈವ್ ಫೈವ್ ಇರ್ತದೆ, ಕೆಲವು ಕಡೆ ಫೋರ್ಟೀನ್ ಪರ್ಸೆಂಟ್ ಇದೆ, ಅದ್ರ ಮೇಲೆ ಹೋಗ್ತದೆ ಡೆಫಿನೆಟ್ಲಿ. ಆದರೆ ಇದನ್ನೆಲ್ಲ ಯಾವ್ಯಾವ ಜಿಲ್ಲೆಯಲ್ಲಿ ಏನದ ಪರಿಸ್ಥಿತಿ ತಿಳ್ಕೊಂಡು ಒಂದು ನಿರ್ಧಾರ ಮಾಡ್ಬೋದಾಗಿತ್ತು. ಹರಿಬರಿಯಿಂದ ನಿರ್ಧಾರ ಕೈಕೊಂಡು ಹೇಗಾದರೂ ಮಾಡಿ ಇದೊಂದು ತೆಲ್ಲು ಹೋಗಲಿ ಅನ್ನುವಂಥ ರೀತಿಯಲ್ಲಿ.